ಹೌದಿಲ್ಲ?
ಹೌದು.
ಇವತ್ತಿನ ದಿವಸ ಇದೇ ಗ್ರಾಮದಲ್ಲಿ ಕಮಿಟಿ ಮಾಡಿರ್ತಕ್ಕಂಥ ಯಾವ ನಮ್ಮ ನಾಗೂರ ಗ್ರಾಮದ ಮಲ್ಲು ಸರ್ಗಾದರೂ ಕೂಡ ನಮ್ಮ ಮೇಳ ವತಿಯಿಂದ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಶಿವ ಒಂದು ಮಾತು ನಿನಗೆ ನಾ ಹೇಳ್ತೇನೆ, ಸತ್ತಿರುವಂತ ವಿಷಯವನ್ನ ಮನುಷ್ಯ ಎಲ್ಲಿವರೆಗೆ ಹೇಳ್ತಾನಲ್ಲ ಅವಾಗ ಅಲ್ಲಿವರೆಗೆ ಸಾವಿಲ್ಲ.
ಹೇಳತ್ತ ಏನಂತಪ್ಪ? ಹೌದು.
ಇವತ್ತು ನಾವು ಬೆಳಕಿಗೆ ಬರ್ಬೇಕಾದ್ರೆ ಕಮಿಟಿ ಸರ್ ಹೇಳಿದ್ರು, ಇದೇ ಊರಿನಿಂದ ನಾ ಬೆಳಕಿಗೆ ಬಂದದ್ದು ಅಂತ ಹೇಳಿದ್ರು.
ಹೇಳ.
ಹೌದಿಲ್ಲ?
ಹಾ.
ಸತ್ಯ ಹೇಳ್ಯಾರ ಅವರು.
ಏ ಕರೆಕ್ಟ್ ಹೇಳ.
ಹೌದಿಲ್ಲ?
ಹಾ.
ಇವತ್ತು ನಾವು ಹಾಡುವಂತ ಇವರು ಕಲಾವಿದರು.
ಹೌದ.
ಹೌದಿಲ್ಲ?
ಹಾ.
ರೇಖಾನು ಬಂದಾರ, ಅವ್ರ ಮಾಲಕರು ಹಚ್ಕೊಂಡಿದ್ದಾರೆ.
ಹೌದು. ಮಾಲಕ್ರ.
ಹಾ, ಹೌದಿಲ್ಲ?
ಹಾ. ಹೌದು.
ಅದಕ್ಕೆ ಈಗ ಅವರು ಗಣಪತಿ ಸ್ತೋತ್ರ ಮಾಡಿದರು. ಅವರು ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದ.
ಏನಂತ ಮಾಡ್ಯಾರ? ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದ.
ಒಟ್ಟ ಸರ್ ನಮಗ ಒಟ್ಟ ಇದು ಗಾಡಿ ಒಟ್ಟ ಕೊಡ್ಸಾನಿಲ್ಲ,
ಕುದುರೆ ಕಡ್ಡಿ ಬೇರೆ ತಿಂದಿಲ್ಲ.
ಒಟ್ಟ ಪರಬರಿ ಓಡಬೇಕ್ರಿ, ಹೆಲಿಕಾಪ್ಟರ್ ಹರಣೆ ಹೊಡಿದಂಗ ಒಟ್ಟ. ಹೌದಿಲ್ಲ?
ಹೌದ.
ಇವತ್ತು ನೀವು ಹೇಳಿರಿ, ಇವತ್ತು ಮುಖ ಅನ್ನುವಂಥದ್ದು ಈಗ ಪಂಚಮಹಾಭೂತಗಳಿಂದ ನಿರ್ಮಿತವಾಗಿರ್ತಕ್ಕಂಥ ಈ ಶರೀರ, ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ಕಾಯ ಮಣ್ಣಿನೊಳಗ ಲೀನ ಆಗ್ತದ.
ಏನಂತ? ಏನಂತ? ಈ ಶರೀರ
ನಾ ಹೆಂಗ ಬಂದೀನಿ, ನಾ ಅಲ್ಲೇ ಹೋಗ್ತೇನಿ. ಗಾಳಿದ ಗಾಳಿಗೆ ಹೋತು, ಬೆಂಕಿದ ಬೆಂಕಿಗೆ ಹೋತು, ನೀರು ನೀರಿಗೆ ಹೋತು, ಭೂಮಿದ ಭೂಮಿಗೆ ಹೋತು.
ಹೌದು.
ಮಾಲಕರ ನೀವು ಹೆಂಗ ಬಂದಿರಿ, ನೀವು ಎಲ್ಲಿ ಹೋಗ್ತೀರಿ?
ಹೌದು.
ನಾಮಗಳೆಲ್ಲ ಇವತ್ತು ನಮಗದಾವ ಕಲ್ಪಿತವಾಗಿರ್ತಕ್ಕಂಥ ನಾಮ. ಗೊಡಬಾವ್ ಕರಗದಾವು, ಕೆಂಪದಾವು, ಗುಂಗುರು ಗುದಲ್ದಾವು, ಸತೋದಾವು,
ಏನ್ ಗೆದ್ದಿದಾವೆ ಗೊತ್ತಿದಾವೆ?
ಹಾ, ಎಲ್ಲರೂ ನೋಡ್ತಾರೆ.
ಹೌದು. ಹಾ.
ಆದ್ರೆ ನಿಮ್ಮನ್ನ ಯಾರು ನೋಡ್ಯಾರ? ಇವತ್ತು ನಾಮ ನೋಡ್ತಾರೆ ನಮಗದ.
ಯಾರು ನೋಡ್ಯಾರೋ ಕುಚ್ಚ? ನಿನ್ನ ಮೋತಿ ಯಾರು ನೋಡ್ಯಾರ?
ಹೌದಿಲ್ಲ?
ಹೌದು.
ಇವತ್ತು ನಾಮ ಅನ್ನುವಂಥದ್ದು ಇವತ್ತು ನಮಗದ.
ಏನಂತ? ಹಾ.
ಹೌದಿಲ್ಲ?
ಹೌದು.
ಇವತ್ತು ನಿಮ್ಮ ಅಪ್ಪನಿಂದ ಹುಟ್ಟಿರ್ತಕ್ಕಂಥ ಮಗ ಪಾರ್ವತ ದೇವಿಯ ಪುತ್ರತ್ವವನ್ನು ಹೊಂದಿದಂದ್ರ ಮಗ.
ಮಗ.
ಪುತ್ರತ್ವ ಅಂತಂದ್ರ ಕಮಿಟಿ ಮೇಡಮ್ ಅವರು ಶಾಣ್ಯರಾರ, ಶಿವಣ್ಣ ಅವರು ಮುಂದೆ ನಾವು ಹೇಳುವಂತದ್ದೇನಲ್ಲ.
ಹಾ. ಬಾರಿ ಶಾಣ್ಯರು. ಏ ಅವ್ರ ಕಡೆ ದೊಡ್ಡವರಲ್ಲ.
ಪುರಾಣದೊಳಗೆ ಹೆಂಗದಲ್ಲ ಅದ ಪ್ರಕಾರ ಆ ನಿಮ್ಮಿಂದ ಹುಟ್ಟಿರ್ತಕ್ಕಂಥ ಕೂಸದ ಸಂಚರಿಸಬೇಕಾದರೆ,
ಹಾ. ಹಾ. ಆದ್ರೆ
ಹುಟ್ಟಿರ್ತಕ್ಕಂಥ ಕೂಸು ಅಡ್ಡಾಡಬೇಕಾದ್ರೆ ಶರೀರದಿಂದ ಸಂಚರಿಸಲಿಕ್ಕೆ ಹಿಂಗ ಪುರಾಣದಾಗ ಐತಿ, ಹೊರ ಪುರಾಣದಾಗ ನೀವು ಹಾಡಿರ್ತಕ್ಕಂಥದ.
ತಿರುಗಾಡ್ಬೇಕಾದ್ರ ಹೌದು.
ಇವತ್ತೇನದಲ್ಲ ನಮಗ ನಿಮಗ ಸಾಯದ.
ಹಾ. ಸಹಾಯದ.
ಈಗ ನಾವು ಹಾಡ ಹಾಡಿದ್ದು ನಾವ ಎಲ್ಲಾ ದೇವಾನು ದೇವತೆಗಳು ಪಾರ್ವತಾದೇವಿ ಬೇಡಿಕೊಂಡಾಗ ಗೌರಿದೇವಿ ನಿಮ್ಮ ಅಪ್ಪ ಕೂಡ ನಮ್ಗೆ ಸಹಾಯ ಮಾಡಿಲ್ಲ.
ಹಾ. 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 ಹೌದು. ನಿಮ್ಮ ಅಪ್ಪ ಏನ್ ಮಾಡಿಲ್ಲ.
ನಾವು ಹಾಡಿರ್ತಕ್ಕಂಥದ್ದು ಶಿವಪುರಾಣ ಭಾಗ 9, ತಮಗೆಲ್ಲ ಗೊತ್ತಿರುವಂತ ವಿಷಯ.
ಹಾ.
ನೀವು ಕೇಳಿದ್ರೆ ನಾವು ಕೊಡ್ತೇವೆ.
ಹಾ.
ಆದ್ರೆ ನೀವೇನ್ ಹೇಳಕತ್ತಿರ್ಲ, ನೀವು ಒಟ್ಟ ನಡೆಯಂಗಿಲ್ಲ.
ಏನಾತ? ಹಾ ಹಾ.
ಮುಖ ಕಾಲ ಡುಬ್ಬ ನಡ ಅಂದ್ರೆ ಮಾಲಕ ಒಟ್ಟ ಹೊಂದಂಗಿಲ್ಲ.
ಹೌದ್.
ಹೌದಿಲ್ಲ?
ಹಾ ಹಾ.
ನಿಮ್ಮದು ಏನಿದ್ರು ಇವತ್ತು ಗಂಡ ಯಾವುದು, ಹೆಣ್ಣು ಯಾವುದು ಗೊತ್ತಿರುವಂತ ಇವತ್ತು ತಾಯಿ ಒಳಗೂ ಕೂಡ್ಯಾರ, ತಂದೆ ಒಳಗೂ ಕೂಡ್ಯಾರ, ಅಪ್ಪಗಳಿಗೂ ಗೊತ್ತಾಗ್ಬೇಕು.
ಏನಿದ್ರು? ಹಾ ಹಾ. ಹಾ. ಹೌದು.
ಗಂಡ ಅಂದ್ರೆ ಇಂಥದತ್ತೇಳಿ ಅವ್ರಿಗೂ ಎಲ್ಲ ಕನ್ಫರ್ಮ್ ಆಗ್ಬೇಕು.
ಏ ಗೊತ್ತಾಗಲ್ಲ.
ಅವಾಗವ್ರಿಗೆ ಹೆಣ್ಣಂದ್ರೆ ಹಿಂಗತ್ತ ಅವ್ರಿಗೆ ಆಗಿರ್ಬೇಕು.
ಏ.
ಇವತ್ತು ನೀವು ಹಾಡ ಹಾಡಿ, ನಾನು ಪಾರ್ವತಿ, ನೀವು ಪರಮೇಶ್ವರ.
ಹಾ ಹಾ. ಏನಂತ? ಹಾ. ನಾವು ಪಾರ್ವತಿ, ನೀವು ಪರಮೇಶ್ವರ.
ನಾ ಸರಸ್ವತಿ, ನೀವು ಬ್ರಹ್ಮದೇವರ.
ಹೌದು.
ನಾ ಲಕ್ಷ್ಮೀ ದೇವಿ, ನೀವು ವಿಷ್ಣು ದೇವರ.
ಹಾ.
ಹೌದಿಲ್ಲ?
ಹಾ.
ಇವರು ಮೂರು ಮಂದಿ ಮಾಡಿರ್ತಕ್ಕಂಥ ಪವಾಡವನ್ನ ನೀವು ಹೇಳಬೇಕು.
ಹೌದು. ಬೇಕಾ?
ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಯಾರು ಪೂಜೆ ಮಾಡ್ತಾರಲ್ಲ, ಮಾಡಿದವರೆಲ್ಲರೂ ಅವಹೀನರಾಗುತ್ತಾರೆ ಹೇಳಿ ಪುರಾಣದಾಗ ಬರ್ದರು.
ಹಾ. ಹಾ. ಬರ್ತದ.
ಹೌದಿಲ್ಲ?
ಹೌದು.
ಹಾಗ ನಮ್ಮ ಅವ್ವ ಅಂತ ನೀವು ಹೇಳ್ರಿ.
ಹಾ.
ಹೆಣ್ಣಿನಿಂದಲೇ ಜನನ, ಹೆಣ್ಣಿನಿಂದಲೇ ಮರಣ.
ಹೌದು. ಹೌದು.
ಹೌದಿಲ್ಲ?
ಹಾ.
ಇವತ್ತೆಲ್ಲರೂ ನೋಡ್ರಿ, ಹೆಣ್ಣು ಹೊಣ್ಣು ಮಣ್ಣು.
ಏನಂತ? ಹಾ.
ಹೌದಿಲ್ಲ?
ಹಾ.
ಭೂಮಿಗಾಗಿ ಎಷ್ಟು ಮಂದಿ ಬಡ್ದಾಡ್ಯಾರ, ಬಂಗಾರಕ್ಕಾಗಿ ಎಷ್ಟು ಮಂದಿ ಬಡ್ದಾಡ್ಯಾರ, ಹೆಣ್ಣಿಗಾಗಿ ಎಷ್ಟು ಮಂದಿ ಮನೆ ಮೇಲೆ ಹಾಳು ಮಾಡ್ಕೊಂಡಾರ.
ಬರಲ್ಲ. ಹಾ ಹಾ. ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ನೀವು ಹೆಂಗ್ ಇರ್ತಿರ್ಲಿ, ನಾವು ಹಂಗ ಇರ್ತೀವಿ.
ಹಾ.
ಗಂಡ ಗಚ್ಚಿದ್ರ
ಹೆಚ್ಚು ಗಟ್ಟಿರ್ತಾಳ.
ಪಚ್ಚಿರ್ತಾರ.
ಹಾ, ಪಚ್ಚ ಅನ್ನೋದು.
ಹಾ,
ಅವ ಗಚ್ಚಿ, ಇವ್ ಪಚ್ಚಿ.
ಹೌದಿಲ್ಲ?
ಚಲೋ ಐತಲ್ಲ.
ಎಲ್ಲಿ ನೋಡೋದು ಯಥಾ ಪ್ರಕಾರ ಇದೆ ನುಡಿ ಕ್ಯಾರಿ ಹಾಡಿ ಸರ್ಜೋಡಿ ಕಲಾವಿದರು ಮುಂದಿನ ಸಲ ಏನ್ ತರ್ತಾರ ಕಮಿಟಿ ಅವ್ರು ಹೇಳಿದ ಪ್ರಕಾರ ನಾವು 5 ಪ್ರಶ್ನೆಗಳನ್ನ ಮತ್ತು ಘರ್ಷಣೆಯನ್ನ ಒಟ್ಟಿಗೆ ಸದ್ಯದ 18 ಸೆಟ್ನ ಘರ್ಷಣೆ ಹೊಡೆಯುವಂತ ಹುಲಿ ಅಂದ್ರೆ ಅವರ ನೋಡೋಣ.
ಹೌದ್. ಹಾಗೆ. ಹಾ ಹಾ. ಹಾ ಹಾ. ಹಾ. ಯಾರ? ಅವ್ರ.
ಹಾ, ರೇಖಾ ಮಾಲಕ್ರ.
ಅವ್ರು.
ಹೌದಿಲ್ಲ?
ಹೌದು ಹೌದು ಹೌದು.
ನಮ್ದು ಏನೈತಲ್ಲ ನೋಡೋಣ.
ಹಾ.
ದೇವ್ರ ಸಾಕ್ಷಿಯಾಗಿ ಅವ್ರು ಕೇಳುವಂತಂದ್ರೆ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ಮನುಷ್ಯಾಗ ನಾನು ಅಂತ ಅಹಂಕಾರ ಬಂದ, ನಾ ಅಂದ್ರೆ ನರಕ, ನೀ ಅಂದ್ರೆ ನಿರ್ದೋಷ.
ಹಾ. ಹಾ. ಹೌದು.
ನಾ ಅಂದ್ರೆ ನರಕ, ನೀ ಅಂದ್ರೆ ನಿರ್ದೋಷ.
ಹಾ. ಹೌದು.
ಯಾವ ಭಯ ಇರಂಗಿಲ್ಲ.
ಹಾ ಹಾ.
ಕಮಿಟಿ ಸರ್ ಹೇಳಿದ ಪ್ರಕಾರ ಇನ್ನು ಬರುವಂತ ಸಂಧಿಗೆ 5 ಪ್ರಶ್ನೆಗಳನ್ನ, ಒಂದು ಘರ್ಷಣೆಯನ್ನ ನಾವು ತಗೊಂಡು ಬರ್ತೇವಿ.
ಹಾ. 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 ಬರ್ತೇವೆ.
ಇನ್ನು ಅವ್ರು ಸಂಘ ಬಂದಾಗ ಏನ್ ಘರ್ಷಣೆ ಕೇಳ್ತಾರ, ದೇವರ ಆಶೀರ್ವಾದ ನಮಗ್ ಗೊತ್ತಿತ್ತಂದ್ರ ಗೊತ್ತದ ಅಂತ ಹೇಳ್ತೇನಿ.
ಹಾ ಹಾ. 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 ಗೊತ್ತಿಲ್ಲ ಅಂದ್ರೆ?
ಎಲ್ಲ ಮಂದಿಗೂ ಒಟ್ಟ ತಿಳಿಬೇಕು ಸರ್.
ಹಾ.
ಆ ಟೈಪ್ ಪ್ರಶ್ನೆ ಹೌದಿಲ್ರಿ?
ನೋಡ್ಕಲ್ಲಿ.
ಹಾ,
ನೋಡ್ಕಲ್ಲಿ.
ಖಾಲಿ ಹೌದಿಲ್ಲ?
ಹಾ. ಹೌದು.
ಇರ್ಲಿ, ಯಥಾ ಪ್ರಕಾರ ಇನ್ನೈದು ನೋಡಿ ಕ್ಯಾರಿ ಹಾಡಿ ಸರಿಜೋಡಿ ಕೆಲವರು ಚಾನ್ಸ ಕೊಡೋ.
ಹಾಗೆ. ಹಾ. ಕೊಟ್ಟು ಬಿಡ್ರಲ್ಲ. ಕೊಡ್ಲ.